ಏ ನಾಡಗೌಡ, ಆ ಬಡ ಹೆಣ್ಣು ಮಗಳ ಕೈಯ ಬಿಟ್ಟರೆ ಸರಿ, ಇಲ್ಲವಾದರೆ ನಿಂತಲ್ಲೇ ಮಣ್ಣು ಸೇರುತ್ತೀಯಾ ಬಡ್ಡಿ ಮಗನೇ.
ಲೇ ದೇಸಾಯಿ, ಇವಳೇನಾದರೂ ನಿನ್ನ ಮನೆ ಹೆಣ್ಣೆ? ಊರು ಉಸಾವರ್ತು ಒಂದು ಏನು ಮಾಡ್ತೀಯ? ಸುಮ್ಮನೆ ತೆಪ್ಪಗೆ ಕಣ್ಣು ಮುಚ್ಚಿಕೊಂಡು ಮರೆಯಾಗ.
Come on, director, Salam salam producer, ಬೇಕು ಹುಳ್ಳಿ ಡೈರೆಕ್ಟರ್, ನಾನು ಇದರ ಡೈರೆಕ್ಟರ್. ರಾಮಾಚಾರ್ಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೂ ಹುಟ್ಟಲ್ಲ.
ಏಯ್!
ಕೊಟ್ಟರೆ ವರ, ಬಿಟ್ಟರೆ ಶಾಪ, ಎಂದೂ ತಪ್ಪಲ್ಲ, ಎಂದೂ ತಪ್ಪಲ್ಲ.
ಏಯ್! ಈ ದಳಪತಿ ನಾಡುಗೌಡ ಗುಡುಗು ಹಾಕಿದರೆ ಸಾಕು, ಗರ್ಭದ ಗುಡಿಯಲ್ಲಿ ಕುಳಿತುಕೊಂಡಂತ ದೇವಾನು ದೇವತೆಯರು ಹೆದರಿ ಎದ್ದು ಬಂದು ನನ್ನ ಮುಂದೆ ನಿಲ್ಲುತ್ತಾರೆ. ಅಂತಾದರಲ್ಲಿ ಈ ಊರಿನ ಬಡವ ಬಸವಂತ ವಾಲಿಕಾರ ಸಿಂಧೂರ ಧರ್ಮವಂತ ದೇಸಾಯಿ ನನಗೆ ಯಾವ ಲೆಕ್ಕ? ಬಸವಂತನ ಹೆಂಡತಿ ಗಿರಿಜಾ ಏಯ್! ನನ್ನ ಕಣ್ಣ ನನ್ನ ಕಣ್ಣಗಳ ಮುಂದೆ ಕೋಲ್ ಮಿಂಚಿನಂತೆ ಓಡುತ್ತಾಳೆ. ಓಡು ಗಿರಿಜಾ ಓಡು, ನಿನ್ನ ಕಾಲು ಸೋಲುವರೆಗೆ ಓಡು. ನೀ ಓಡುವ ಕಾಲಿಗೆ ಒಂದಲ್ಲ ಒಂದು ದಿನ ತೊಡಗಾಲು ಹಾಕಿ ನೆಲಕ್ಕೆ ಕೆಡಿವಿ. ನನ್ನ ಕಾಮದ ಬೀಜವನ್ನು ನಿನ್ನ ಹೃದಯದ ಭೂಮಿಗೆ ಬಿತ್ತದೆ ಬಿಡುವನಲ್ಲ ಈ ನಾಡಗೌಡ. ಏಯ್!
ನಿಲ್ಲು ಎಲೆ ಸೊಕ್ಕಿನವಳೆ, ಈ ಊರಿನ ದಳಪತಿ ಮಾತು ನಿನ್ನ ಕಿವಿಗೆ ಕೇಳಿಸಲಿಲ್ಲವೇ?
ಏ ಗೌಡ, ನಾಲಿಗೆ ಜಾಸ್ತಿ ಉದ್ದ ಬಿಡಬೇಡ ನೀನು. ಅಂದ್ಹಾಗೆ ನನ್ನದೊಂದು ಪ್ರಶ್ನೆ ಇದೆ, ಆ ಪ್ರಶ್ನೆಗೆ ನಿನ್ನ ಹತ್ರ ಉತ್ತರವಿದೆಯಾ?
ಕೇಳು ಚಿನ್ನ ನಿನ್ನ ಪ್ರಶ್ನೆಯನ್ನು.
ನೀನು ಮಾನವನಿಗೆ ಹುಟ್ಟಿದ್ದೀಯೋ ಅಥವಾ?
ಲೇ ಗಿರಿಜಾ, ನೀನು ಮನುಷ್ಯ ಅಂತ ಆದರೂ ತಿಳಿದುಕೋ, ಇಲ್ಲ ಪಶು ಅಂತ ಆದರೂ ತಿಳಿದುಕೋ. ನಾನೀಗ ಹಸುವಿನಿಂದ ತೊಳಲಾಡುತ್ತಿದ್ದೇನೆ. ಕೈ ಒಡ್ಡಿ ಭಿಕ್ಷಾಂದೇವಿ ಎಂದು ದೀನನಾಗಿ ಬೇಡುತ್ತಿರುವೆ. ಗಿರಿಜಾ, ನೀಡದೆ ನಿರಾಕರಿಸಿ ಹೋಗಬೇಡ. ನಿನ್ನ ದೇವರಿಗೆ ನೀಡುವ ಅನ್ನದ ತಾಟಿನಲ್ಲಿ ನನಗೂ ಸ್ವಲ್ಪ ತುತ್ತು ಅನ್ನ ನೀಡಿ ಪುಣ್ಯ ಕಟ್ಟಿಕೋ.
ಏ ನಾಡ್ಗೌಡ, ಭಕ್ತಿಯಿಂದ ದೇವರಿಗೆ ಹೊರಟಿದ್ದೇನೆ ನಾನು, ಮಡಿ ಉಡಿಯಿಂದ ದಾರಿ ಬಿಟ್ರೆ ಸರಿ,
ದಾರಿ ಬಿಡುತ್ತೇನೆ, ಆದರೆ ನಾನು ಕೇಳುವ ಪ್ರಶ್ನೆಗೆ ನೀನು ಹೂ ಅಂದರೆ ಮಾತ್ರ, ಇಲ್ಲವಾದರೆ?
ಇಲ್ವಾದ್ರೆ?
ಗಿರಿಜಾ, ನನ್ನ ಹೃದಯದ ತೋಟದವರೆಗೆ ಬಂದಿದ್ದೀಯಾ. ಹೂ ಮುಡಿಯಲಾರದೆ ಹಾಗೆ ಹೋಗುವುದು ಸರಿಯಲ್ಲ. ನಿನಗೆ ಹೂ ಮುಡಿದುಕೊಂಡ ಮೇಲೆ ಆಯಾಸವಾದರೆ ನಾನೇ ಹೊತ್ತುಕೊಂಡು ಹೋಗಿ ಗುಡಿಯವರೆಗೆ ಬಿಟ್ಟು ಬರುತ್ತೇನೆ ರಾಣಿ.
ಏ ಗೌಡ, ನಿನ್ಗೆ ಜನ್ಮ ಕೊಟ್ಟ ತಾಯಿಗೆ ಒಬ್ಬನೇ ಗಂಡನೋ ಅಥವಾ ಎಣಸ್ಲಾರ್ದಷ್ಟು?
ಲೇ ಗಿರಿಜಾ, ಲೇ ಗಿರಿಜಾ, ನಾಲಿಗೆ ಮೇಲೆ ಎಚ್ಚರವರಲ್ಲಿ ಹುಚ್ಚಳಂತೆ ಮಾತನಾಡಬೇಡ. ಈ ನಾಡಗೌಡ ಬಲಾತ್ಕಾರದ ಕಿಚ್ಚಿನಲ್ಲಿ ನಿನ್ನ ಶೀಲವನ್ನು ದಹಿಸಿ ಬಿಡುತ್ತಾನೆ, ಎಚ್ಚರ.
ಏ ಗೌಡ, ನಿನ್ ತಾಯಿ ನಡತೆ ಬಗ್ಗೆ ಮಾತನಾಡಿದ್ರೆ ನಿನಗೆ ಎಷ್ಟೊಂದು ಕೋಪ ಉಕ್ಕಿ ಬರ್ತಾ ಇದೆ. ಅದೇ ರೀತಿ ಬೇರೆ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ಬೇಕಾದ್ರೆ ಸ್ವಲ್ಪ ಸರಿಯಾಗಿ ತಿಳ್ಕೊಂಡು ಮಾತಾಡ್ಬೇಕು ಅನ್ಬೋದು ಅರ್ಥ ಮಾಡ್ಕೋಬೇಕು ನೀನು.
ಅರ್ಥ ಏಯ್ ಅರ್ಥ ಮಾಡಿಕೊಂಡು ಕಮಲದಂತೆ ಕಂಗೊಳಿಸುವ ನಿನ್ನ ನಯನ ಹಂಸದಂತೆ ನಡೆಗೆ ನೋಡಿದ ಹೆಣ್ಣು ಮುಟ್ಟಿ ಮುತ್ತು ಕೊಡದೆ ಬಿಟ್ಟಿಲ್ಲ. ಬಿಕ್ಕದಿಂದ ಎದೆ ಉಬ್ಬಿಸಿ ಮಾತನಾಡಲು ಮುಂದಾದರೆ ನಿನ್ನ ಯೌವನೆಂಬ ಅಂಗಲಿರುವ ಅಂದವನ್ನು ನಾನು ಮಂಗನಂತೆ ಕೆಡಿಸಬೇಕಾಗುತ್ತದೆ. ಗಿರಿಜಾ, ನಿನ್ನ ನಂದನ ಮನಕ್ಕೆ ನಾನು ಕಾಲಿಡುವ ಮುಂಚೆ ನನ್ನನ್ನು ಬರಮಾಡಿಕೊಂಡರೆ ಸರಿ, ಇಲ್ಲವಾದರೆ ನನ್ನ ಕಾಮದ ಅಸ್ತ್ರವನ್ನು ಹೇಗೆ ಉಪಯೋಗಿಸಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ನೀತಿ ಪಾಠ ತಿಳಿಯೋದ ಮಾರ್ಕಟನೆ. ಒಲ್ಲದ ಹೆಣ್ಣನ್ನು ಒತ್ತಾಯಿಸಿ ಪ್ರೀತಿ ಮಾಡ್ತೀನಿ ಅಂತ ತಿಳಿದುಕೊಂಡ್ರೆ ಅದು ನಿನ್ನ ಮೂರ್ಖತನ. ಓಯ್, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಮೋರು ಮುಚ್ಕೊಂಡು ಇಲ್ಲಿಂದ ಹೊರಟೋಗ್ತಾ ಇರು.
ಹೊರಟು ಹೋಗುವ ಹೇ ಹೋಗಲು ಬಂದಿಲ್ಲ ಈ ಸರದಾರ ನಾಡಗೌಡ. ಯೌವನ ತುಂಬಿಕೊಂಡ ರೆಕ್ಕೆ ಬರತ ಹಕ್ಕಿ ಹಣ್ಣು ಸೋಂಪಾಯಿಂದ ಹೊಂಚು ಹಾಕಿ ನಿಲ್ಲಿಸಿ ಹಕ್ಕಿಯ ನೆತ್ತಿಯನ್ನು ಕಾಮದ ಕೊಕ್ಕಿನಿಂದ ಕುಕ್ಕಿ ಕೆಳಗಿಳಿಸುವುದೇ ಈ ಗೌಡನ ಕಾರಸ್ಥಾನ. ಲೇ ಹುಚ್ಚು ಎಣ್ಣೆ, ಗಂಡು ಕಣ್ಣಿಟ್ಟ ಹೆಣ್ಣು ಪಡೆದುಕೊಳ್ಳಲು ಪ್ರಾಣ ಕೊಡಲು ಸಿದ್ಧ, ಪ್ರಾಣ ಸಿಗಿಯಲು ಸಿದ್ಧ. ಗಿರಿಜಾ, ನೀನು ಹಠ ಮಾಡಿದಷ್ಟು ನನ್ನ ಕಾಮದ ಪಿತ್ತು ನೆತ್ತಿಗೆ ಇರುತ್ತದೆ. ಬಾಸುಂಬನೆ.
ಏಯ್ ನಿಲ್ಲೋ ಗೌಡ, ಜ್ಞಾನವಂತರ ಕುಟುಂಬದಲ್ಲಿ ಹುಟ್ಟಿ ಗೌರವಸ್ಥರ ಮಗನಾಗಿ ಸುಜ್ಞಾನದ ದಾರಿಯನ್ನು ಬಿಟ್ಟು ಅಜ್ಞಾನದ ದಾರಿಯನ್ನು ತುಳಿಯಲು ಹೊರಟಾದ್ರೆ ನಿನ್ನನ್ನು ಮಾತ್ರ ಹಾಗೆ ಸುಮ್ಮನೆ ಬಿಡೋದಿಲ್ಲ. ಭಾರತ ನಾರಿಯರು ಎಚ್ಚರವಿರ್ಲಿ ನಿನ್ಗೆ.
ಏಯ್ ಏಯ್, ತುತ್ತು ಕೂಳಿಗಾಗಿ ತುತ್ತೂರಿ ಊದುವ ತಿರುಕು ರೈತಳ ಹೆಂಡತಿ, ಈ ನಾಡಗೌಡನ್ನು ಮಣ್ಣು ಕೊಡ್ತೀಯಾ ಗಿರಿಜಾ? ಈ ನಾಟಕದ ನಾಂದಿ ಈಗ ಪ್ರಾರಂಭವಾಯಿತು. ಅದುವೇ ಈ ನನ್ನ ಸೇಡಿನ ಕ್ರಿಸ್ತದಿಂದ ನನ್ನ ರಕ್ತದಿಂದ ಬರುತ್ತಿರುವ ಈ ನಾಟಕದಲ್ಲಿ ನೀನು ನಾಯಕಿ ಆದರೇನು, ಖಳನಾಯಕಿ ಆದರೇನು, ಇಂದು ನನ್ನ ಒಳಗೆ ನಿನ್ನ ಮೈಸುಖ ನನಗೆ ನೀಡಲೇಬೇಕು.
ಹಠಕ್ಕೆ ಬಿದ್ದು ಈ ನಿನ್ನ ಹಠವನ್ನು ಸಾಧಿಸ್ತೀನಿ ಅಂತ ತಿಳಿಯಬೇಡ ಗೌಡ. ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಹೊರಟೋದ್ರೆ ಸರಿ, ಇಲ್ದಿದ್ರೆ ನಿಂತ ಜಾಗದಲ್ಲೇ ಮಣ್ಣು ಮುಕ್ಬೇಕಾಗುತ್ತದೆ ನೀನು. ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ದಾರಿ ಬಿಡು ನನ್ಗೆ ನೀನು.
ದೇವಸ್ಥಾನ? ಏಯ್, ನನ್ನ ಆಸೆಯ ಹೂವಾಗಿ ಹಾಸಿಗೆ ಹಾಸಿ ಮೈಯನ್ನು ಬೆಚ್ಚಗೆ ಮಾಡಿಕೊಂಡ ಮೇಲೆ ದೇವಸ್ಥಾನಕ್ಕಾದರೂ ಹೋಗು, ಮನೆಗಾದರೂ ಹೋಗು. ಗಿರಿಜಾ, ಸುಮ್ಮನೆ ಕಣ್ಣು ಮುಚ್ಚಿಕೊಂಡೆ ಸರಸರನೆ ಸರಸವಾಡಿ ಸರಕನೆ ಸರಿದು ಹೋಗು ಬಾ ಗಿರಿಜಾ.
ಹೇ ತಾಯಿ ಬನದ ಸಿರಿ, ಈ ಕಾಮುಕನ ಕಪಿ ಮುಷ್ಟಿಯಿಂದ ಈ ನಿನ್ನ ಮಗಳನ್ನು ನೀನೇ ಕಾಪಾಡು ತಾಯಿ, ನೀನೇ ಕಾಪಾಡು.
ಕೂಗು. ಏಯ್, ಈ ನಿನ್ನ ನೋವು ಕೂಗು ಕೇಳಿ ಆದರೂ ಆ ನಿನ್ನ ತಾಯಿ ನನ್ನ ಬಂಧನದಿಂದ ಬಿಡಿಸಿಕೊಂಡು ಹೋಗಲಿ.
ಏ ನಾಡಗೌಡ, ಆ ಬಡ ಹೆಣ್ಣು ಮಗಳ ಕೈಯ ಬಿಟ್ಟರೆ ಸರಿ, ಇಲ್ಲವಾದರೆ ನಿಂತಲ್ಲೇ ಮಣ್ಣು ಸೇರುತ್ತೀಯ ಬಡ್ಡಿ ಮಗನೇ.
ಲೇ ದೇಸಾಯಿ, ಇವಳೇನಾದರೂ ನಿನ್ನ ಮನೆ ಹೆಣ್ಣೆ, ಊರು ಉಸವರ್ತು ಒಂದು ಏನು ಮಾಡ್ತೀಯ? ಸುಮ್ಮನೆ ತೆಪ್ಪಗೆ ಕಣ್ಣು ಮುಚ್ಚಿಕೊಂಡು ಮರೆಯಾಗು.
ಲೇದಮ್ಮ, ಹಣ ಇದೆ ಎಂದು ಗರ್ವದಿಂದ ಮೆರೆಯಬಾರದು. ಗೌಡನ ದರ್ಪದಿ ಇದೆ ಎಂದು ಸೊಕ್ಕಿನಿಂದ ಮೆರೆದರೆ ನಿನ್ನ ಕಚ್ಚಿ ಕಳಿಯಂತೆ ಒದೆಯುತ್ತಾರೆ ಹುಚ್ಚಾರ್ ಮಗನೇ.
ಧರ್ಮದ ಯುಗವಲ್ಲ ದೇಸಾಯಿ, ಇದು ಕರ್ಮದ ಯುಗ. ಈ ಪ್ರಕೃತಿಗೆ ಬಂದ ಮೇಲೆ ಎಲ್ಲ ಸುಖವನ್ನು ಅನುಭವಿಸಿ ಸಾಯಬೇಕು.
ಏನಾಡ್ಗೌಡ, ನಿನ್ನ ಮನೆಯ ನೀ ಮಾಡುವ ಕೆಲಸಕ್ಕೆ ನಿನ್ನ ಮನೆಯ ಮಾನ ಗೌರವ ಕುಸಿದು ಹೋದ ಮೇಲೆ ನೀನು ಎದ್ದು ಸತ್ತಂತೆ ಲುಚ್ಚ.
ಮುಂದಿನ ಚಿಂತೆ ಯಾವ ಮುಟ್ಟಾಳನಿಗೆ ಬೇಕು? ಏಯ್ ಗಿರಿಜಾ, ಇಂದು ಈ ದೇಸಾಯಿ ಬಂದು ನಿನ್ನ ಮಾನ ಕಾಪಾಡಿದ. ಆದರೆ ಈ ದಳಪತಿ ಮನಸ್ಸು ಮಾಡಿದ ಹಕ್ಕಿಯನ್ನು ಬೇಟೆ ಆಡದೆ ಬಿಟ್ಟಿಲ್ಲ. ಮುಂದೊಂದು ದಿನ ಸಮಯ ಸಾಧಿಸಿಕೊಂಡು ನಿನ್ನ ಸುಂದರವಾದ ದೇಹವನ್ನು ಅನುಭವಿಸಲು ಬರುತ್ತೇನೆ. Good bye.
ಹೋಗಲೇ ಲುಚ್ಚ ಹೋಗು. ತಂಗಿ ಗಿರಿಜಾ, ಇಂಥ ಕಾಮ ಪಿಸಾಸಿಗಳು ಊರಿನ ಗಲ್ಲಿ ಗಲ್ಲಿಯಲ್ಲಿ ನಾಯಿ ಕೊಡೆಯಂತೆ ಬೆಳೆದು ನಿಂತಿದ್ದಾರಮ್ಮ. ಅಂದ ಹಾಗೆ ಬ ಮಾನವಂತ ಸ್ತ್ರೀಯರು ಮನೆಯ ಬಿಟ್ಟು ದೇವಸ್ಥಾನಕ್ಕೆ ಬರಲು ಹಿಂದೇಟು ಹಾಕುತ್ತಾರಮ್ಮ, ಹಿಂದೇಟು ಹಾಕುತ್ತಾರೆ.
ಧನ್ಯರ, ಇವತ್ತು ಸಾಕ್ಷಾತ್ ಶಿವನ ರೂಪದಲ್ಲಿ ಬಂದು ನನ್ನ ಶೀಲವನ್ನು ಕಾಪಾಡಿದೆ ತಂದೆ ನೀನು.
ಗಿರಿಜಾ, ಆ ದೇವರು ಮಾನವನಾಗಿ ಹುಟ್ಟಿಸಿದ ಮೇಲೆ ಯಾವುದಾದರೂ ಒಂದು ಒಳ್ಳೆ ಕೆಲಸ ಮಾಡಿದರೆ ಮಾತ್ರ ಪರಶಿವ ಮೆಚ್ಚುತ್ತಾನೆ. ಗಿರಿಜಾ, ಬಸವಂತ ಇಗೋ ಈ ಕಡೆನೆ ಬರುತ್ತಿದ್ದಾನೆ. ಇಲ್ಲಿ ನಡೆದ ಕೆಟ್ಟ ಘಟನೆ ಅವನ ಮುಂದೆ ಹೇಳಬೇಡಮ್ಮ.
ಧನ್ಯರ, ಸುತ್ತ ಹಳ್ಳಿಗೂ ದೇವರ ಮಾತು ಇದ್ದಂತೆ ನಿಮ್ಮ ಮಾತು, ನಿಮ್ಮ ಮಾತನ್ನು ಮೀರುದುಂಟೆ? ಇಲ್ಲ ಧನ್ಯರೇ, ನಿಮ್ಮ ಮಾತೇ ದೇವರ ಮಾತು ನನಗೆ.
ಗಿರಿಜಾ, ಈ ಮಾತನ್ನು ಯಾಕೆ ಹೇಳುತ್ತೇನೆ ಕೇಳಮ್ಮ. ನೀನು ಗಂಡನ ಮನೆಯಲ್ಲಿ ಬಾಳಿ ಬದುಕಬೇಕಾದವಳು. ನಿನ್ನ ಗಂಡನಿಗೆ ಇಂಥ ಕೆಟ್ಟ ಘಟನೆ ಗೊತ್ತಾದರೆ ನಾಳೆ ನಿನ್ನ ಜೀವನಕ್ಕೆ ಕುತ್ತು ಬಂದಿತೆಂದು ಹೇಳಿದೆನಮ್ಮ. ಗಿರಿಜಾ, ನಾನಿನ್ನು ಹೋಗಿ ಬರುತ್ತೇನಮ್ಮ, ಹೋಗಿ ಬರುತ್ತೇನೆ.
ಎಂಥ ಪುಣ್ಯವಂತರು ಇವರು. ಇಂಥವರು ಈ ಸಮಾಜದಲ್ಲಿ ಪ್ರತಿಯೊಬ್ಬರು ಹುಟ್ಟಲೇಬೇಕು. ಪ್ರತಿಯೊಂದು ಹೆಣ್ಣು ಮಕ್ಕಳ ಹೊಟ್ಟೆಯಲ್ಲಿ ಗಂಡು ಮಗುವಾಗಿ ಜನಿಸಬೇಕು ಇವರು. ಸಾಕ್ಷಾತ್ ಕರುಣಾಮೂರ್ತಿ ಇವರು.
ಯಾಕೆ ಗಿರ್ಜಾ ಇಷ್ಟೊಂದು ಗಾಬರಿಂದ ಕಳ್ಬೇಕಿನಂತೆ ಹೆಜ್ಜೆ ಹಾಕಿ ಹೊರ್ತಿಯಲ್ಲ, ಮತ್ತೇನಾದರೂ ಈ ರಸ್ತೆಯಲ್ಲಿ?
ಸ್ವಾಮಿ, ರಸ್ತೆ ಹಿಡಿದು ನಾನು ಹೋಗ್ಬೇಕಾದ್ರೆ ಒಂದು ಕಾಡು ಮೃಗ ನನ್ನನ್ನು ತಿನ್ನಲು ಬಂದ್ಬಿಡ್ತು. ಅಷ್ಟರಲ್ಲಿ
ಮುಂದೇನಾಯ್ತು?
ದೇವರು ದೊಡ್ಡವನು, ದೇವರ ರೂಪದಲ್ಲಿ ಸಾಕ್ಷಾತ್ ಆ ದ ಧರ್ಮವಂತ ದೇಸಾಯಿ ಅವ್ರನ್ನು ಇಲ್ಲಿಗೆ ಕರೆಸ್ಕೊಟ್ರಿ. ಇಲ್ವಾದ್ರೆ
ಗಿರ್ಜಾ, ಕೊಲ್ಲವನಿಗಿಂತ ಕಾಯವನು ದೊಡ್ಡವನು. ಆ ನಮ್ಮ ದೇಶರು ಬಂದು ನಿನ್ನ ಪ್ರಾಣ ಕಾಪಾಡಿದ್ದಾರೆ.
ಹೌದು ರೀ, ಅವರು ತುಂಬಾ ಒಳ್ಳೆಯವ್ರಿ, ಸಾಕ್ಷಾತ್ ಪುಣ್ಯವಂತರು ಇದ್ದ ಹಾಗೆ ರೀ ಅವರು. ನೋಡ್ರಿ, ಅವ್ರಿಗೆ ಸ್ವಲ್ಪನೂ ಶ್ರೀಮಂತಿಕೆ ಅಮಲು ಇಲ್ವೇ ಇಲ್ಲ ರೀ. ನಯ ವಿನಯ, ಆಹಾ ಎಷ್ಟು ಚಂದ ಅಲ್ಲ ರೀ.
ಹೇ ಹುಚ್ಚಿ, ತುಂಬಿದ ಕೊಡ ಎಂದಾದರೂ ತುಳುಕುವುದೇ? ಆ ಮಾನವಂತರ ದೊರೆಯಲಿರುವ ಗುಣಗಳು ಈ ಸಮಾಜದಲ್ಲಿ ಯಾರಿಗಿಲ್ಲ ನೋಡು.
ಅದಕ್ಕೆ ರೀ ಆ ಮನೆತನಕ್ಕೆ ಧರ್ಮ ತುಂಬಿದ ಮನೆಯ ಅರಮನೆ ಅಂತ ಬಿರುದು ಪಡೆದಿದೆ ಅಲ್ವೇನ್ರಿ?
ಹುಚ್ಚಿ, ಆ ದೇಶಕತ್ತಿ ಮನೆತನ ಪುರಾಣ ಹೇಳುತ್ತಾ ನಿಂತರೆ ಒಂದು ದಿವಸಕ್ಕೆ ಮುಗಿಯೋದು ಅಧ್ಯಾಯವಲ್ಲ.
ನಾನು ಹೊಲಕ್ಕೆ ಹೋಗುತ್ತೇನೆ, ನೀ ಮನೆಗೆ ಹೋಗಿ ಬೇಗ ಬುತ್ತಿ ಕಟ್ಕೊಂಡು ಬಾ ಚೆಲುವೆ.
ಆಯ್ತ್ರಿ.
ಸ್ವಲ್ಪ ನಿಲ್ಲಿ ನನ್ನ ಬಾಳಿನ ಬೆಳದಿಂಗಳೇ.
ಇದೇನಿದು ನನ್ನನ್ನು ನಿಲ್ಲಿಸಿದ ಕಾರಣ?
ಇವತ್ತು ನೀನುಟ್ಟ ಈ ಸೀರೆಯಲ್ಲಿ ಎಷ್ಟು ಚಂದ ಕಾಣ್ತೀಯ, ಆದರೆ ನಿನ್ನ ಸೌಂದರ್ಯ ನೋಡಿ ವರ್ಣಿಸಲು ಅಕ್ಷರಗಳೇ ಉಳಿತಾ ಇಲ್ಲ.
ಅಯ್ಯೋ ಕೈ ಬಿಡ್ರಿ, ನಾನ್ ದೇವ್ರಿಗೆ ಹೋಗ್ಬೇಕು.
ನಿನ್ನ ಪಕ್ಕದಲ್ಲಿ ಸಾಕ್ಷಾತ್ ಪ್ರತಿ ದೇವರು ನಿಂತಿರುವಾಗ ಈ ನಿನ್ನ ದೇವರಿಗೆ ಒಲಿಯುವನಕ್ಕೆ ಕಾಣಿಕೆ ನೀಡದು ಹೋಗೋದು ತಪ್ಪಲ್ಲವೇ?
ಅಯ್ಯೋ ದಿನವೂ ನಿಮ್ದಿದೆ.
ರಗಳೆ ಅಲ್ಲ ಗಿರ್ಜಾ, ಮುದ್ದಿನ ಮಾಡಿದ ಮೇಲೆ ಪ್ರೀತಿಯ ಮಮಕಾರ.
I love you, Neelambari, you love me, Sheelambari, Sheelambari, Sheelambari. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಬಾಳಿಗೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. I love you, Neelambari, you love me, Sheelambari, Sheelambari, Sheelambari.
ನನ್ನ ಸೇರಲು. ಆ ಚಂದ್ರ ನಕ್ಕಾಗ ಬೆಳದಿಂಗಳು ನೀ ನಕ್ಕು ನಲಿದಾಗ ನನ್ನ ಸೇರಲು. ಆ ಸಂಪಿಗೆ ಸೇವಂತಿಯೇ, ಆ ಸಂಪಿಗೆ ಸೇವಂತಿಯೇ, ಈ ಹಾಡು ನಿನಗಾಗಿ ನಾಡುವೆ, ನಾಡುವೆ, ನಾಡುವೆ.